ನಮಸ್ಕಾರ ಫ್ರೆಂಡ್, Siddhi shree ಚಾನೆಲ್ ನೋಡೋದ್ರೆಲ್ಲರಿಗೂ ಸ್ವಾಗತ. ಈ ಒಂದು ಕೃಷಿ ವಿಶ್ವವಿದ್ಯಾಲಯ, ತೋಟಗಾರಿಕಾ ವಿಶ್ವವಿದ್ಯಾನಿಲಯದಲ್ಲಿ ಯಂತ್ರೋಪಕರಣ ಒಂದು ಪ್ರದರ್ಶನ ನೆರವೇರತಿ. ಆ ಯಂತ್ರೋಪಕರಣ ಪ್ರದರ್ಶನವನ್ನು ನಾವು ಯಾವ ಕಂಪನಿಯವರು ಯಾವ ಯಂತ್ರಗಳನ್ನು ನಿರ್ಮಾಣ ಮಾಡಿ ರೈತರಿಗೆ ಅನುಕೂಲ ರೀತಿಯಲ್ಲಿ, ರೈತರಿಗೆ ಒಂದು ಎಲ್ಲ ರೀತಿಯಿಂದ ಅನುಕೂಲ ಆಗುವಂಥ ಕಂಪ್ನಿಗಳು ಯಾವ ಮಷಿನ್ಗಳನ್ನು ತಯಾರು ಮಾಡ್ಯಾವ ಅನ್ನೋದನ್ನು ನೋಡ್ಕೊಂಡು ಬರೋಣ ಬರ್ರಿ. ಇದು ನೋಡ್ರಿ, ಇದು ನೀರು ಎತ್ತುವಂಥ ಒಂದು ಮೋಟ್ರ್. ಇದನ್ನ ಟ್ರ್ಯಾಕ್ಟರ್ ಸಹಾಯದಿಂದ ಯಾವುದೇ ಕರೆಂಟಿನ ಅವಶ್ಯಕತೆ ಇಲ್ಲದೆ ನೀರು ಎತ್ತುವಂಥ ಒಂದು ಮೋಟ್ರ್ ಐತಿ ನೋಡ್ರಿ. ಇದು ಪಂಪ್ ಸೆಟ್. ಇದನ್ನ ಈ ರೀತಿ ನಿರ್ಮಾಣ ಮಾಡ್ಯಾರ. ಇದನ್ನ ಯಾವ ಕಂಪ್ನಿ ಅಂದ್ರೆ ಇಲ್ಲಿ ಮೇಲೆ ಐತಿ ನೋಡ್ರಿ, ಬೋರ್ಡ್ ಐತಿ. ಆ ಒಂದು ಎಲ್ಲ ಕಡೆ ಬೋರ್ಡ್ ಕಾಣುತ್ತ. ಈ ಒಂದು ಕಂಪ್ನಿಯವರು ನಿರ್ಮಾಣ ಮಾಡ್ಯಾರ. ಅದೇ ಥರನಾಗಿ ನೆಕ್ಸ್ಟ್ ನಿಮಗೆ ಇದೇ ಥರ ಒಂದಿಷ್ಟು ಕಂಪ್ನಿಗಳ ವಿಶೇಷ ರೀತಿಯಿಂದ ನಿರ್ಮಾಣ ಮಾಡಿದಂಥ ಇವು ಮೋಟ್ರ್ ಅದ ನೋಡ್ರಿ. ನೀರು ಒಳಗೆ ಬಿಡುವು, ಈ ಕೆನಾಲ್ ದಂಡಿಗಿಟ್ಟು ಮತ್ತು ಬಾವಿ ಒಳಗಿಟ್ಟು, ಕೊಳವೆ ಬಾವಿ ಒಳಗೆ ಬಿಡೋದು, ಮತ್ತು ಮನೆಗೆ ಯೂಸ್ ಮಾಡುವಂಥ ಮೋಟ್ರು, ಹಿಂಗೆ ಎಲ್ಲ ರೀತಿಯಿಂದ ನೀರಿಗೆ ಏನೇನು ಬೇಕಲ್ಲ, ಎಲ್ಲೆಲ್ಲಿ ಅವಶ್ಯಕತೆ ಬರುತ್ತೆ ಎಲ್ಲ ಮೋಟ್ರುಗಳನ್ನ ತಯಾರು ಮಾಡ್ಯಾರ. ಮತ್ತು ಇಲ್ಲಿ ಮಗ್ಗಲ ಇನ್ನೊಂದು ಕಾಣುತ್ತೆ ನೋಡ್ರಿ, ಹುಬ್ಬಳ್ಳಿ ಅವ್ರದ್ದು ಇದು ಸಿದ್ದೇಶ್ವರ ಸೇಲ್ಸ್ ಸರ್ವಿಸ್ ಹುಬ್ಬಳ್ಳಿ ಅಂತ ಐತಿ. ಇವರು ಏನೇನು ಮಾಡ್ಯಾರಪ್ಪ ಅಂತಂದ್ರೆ ರೈತರಿಗೆ ಎಣ್ಣೆ ಹೊಡ್ಯಾಕ ಒಂದು ಟ್ಯಾಂಕ್ ರೆಡಿ ಮಾಡ್ಯಾರ. ಟ್ಯಾಕ್ಟ್ರಕ್ಕೆ ಯೂಸ್ ಮಾಡ್ಕೊಂಡು ಎಣ್ಣೆ ಹೊಡಿಬೋದು. ಇವು ಚಾಪ್ ಕಟ್ಟರ್ ಅದ ನೋಡ್ರಿ. ಚಾಪ್ ಕಟ್ಟರನ್ನು ಯೂಸ್ ಮಾಡಿ ನಿಮ್ಮ ಮನೆಯಲ್ಲಿ ಸಾಕಣೆ ಮಾಡಿದಂಥ ದನ ಕರುಗಳಿಗಾಗಲಿ ಮತ್ತು ಈ ಒಂದು ಮೇಕೆಗಳಿಗಾಗಲಿ ಎಲ್ಲವುಗಳಿಗೆ ಹುಲ್ಲುಗಳನ್ನು ಒಂದು ಸಣ್ಣ ಕಟ್ ಮಾಡಿ ನಿಮ್ಮ ಆ ಒಂದು ಹುಲ್ಲು ಮೇವು ವೇಸ್ಟ್ ಆಗದಂತೆ ಆ ಒಂದು ದನ ಕರುಗಳಿಗೆ ಮೇಯಿಸೋದು. ಅಂದ್ರೆ ಅದೇ ಥರನಾಗಿ ಟ್ಯಾಕ್ಟ್ರಿಗೆ ಉಪಯೋಗವಂಥ ಕಟ್ರ್ ಅದಾವು. ಮತ್ತು ಇಲ್ಲಿ ಬಾಜು ಇನ್ನೊಂದು ಐತೆ ನೋಡ್ರಿ, ಇದು ಇಲ್ಲಿ ಟ್ಯಾಕ್ಟ್ರಿಗೆ ಉಪಯೋಗ ಮಾಡುವಂಥ ಕಟ್ರ್ ಅದಾವು. ಟ್ಯಾಕ್ಟ್ರ್ ಏನು ಹೊಸ ಹೊಸ ಕೆಲ್ಸಕ್ಕೆ ಬರುವಂಥ ಟ್ಯಾಕ್ಟ್ರಿನಲ್ಲಿ ಕೆಲಸ ಮಾಡುವಂಥ ಎಲ್ಲ ಮಷಿನರಿ ವಸ್ತುಗಳನ್ನು ಈ ಒಂದು ಕಂಪ್ನಿಯವರು ನಿರ್ಮಾಣ ಮಾಡ್ಯಾರ ನೋಡ್ರಿ. ಇಲ್ಲೊಂದು ರೀತಿ ಚಾಪ್ ಕಟ್ರ್ ಐತಿ ನೋಡ್ರಿ, ಇದು ಬೇರೆ ರೀತಿ ಚಾಪ್ ಕಟ್ರ್ ಐತಿ. ಇದು 5 HP ದೊಡ್ಡದು ಚಾಪ್ ಕಟ್ರ್ ಐತಿ. ಮತ್ತು ಹಿಂಗೆ ಬೇರೆ ಬೇರೆ ರೀತಿಯಿಂದ ಒಂದೊಂದು ಕಂಪ್ನಿಯವರು ಒಂದೊಂದು ರೀತಿಯಿಂದ ಈ ಚಾಪ್ ಕಟ್ರನ್ನ ನಿರ್ಮಾಣ ಮಾಡಿ ರೈತರಿಗೆ ಆ ಒಂದು ಮೇವು ವೇಸ್ಟ್ ಆಗ್ಲಾರ್ದಂತೆ ನೋಡ್ಕೊಳ್ಳಿಕ್ಕೆ ಈ ಒಂದಿಷ್ಟು ಉಪಕರಣಗಳನ್ನು ತಯಾರು ಮಾಡ್ಯಾರ ಅಂತ ಹೇಳ್ಬೋದು. ಮತ್ತು ಒಂದಿಷ್ಟು ಮಂದಿಗೆ ತಾವು ಟ್ಯಾಕ್ಟ್ರ್ ತಗೊಂಡು ನಡ್ಸ್ಲಿಕ್ಕೆ ಆಗ್ತಿರೋದಿಲ್ಲ, ಅಂಥವ್ರು ಸಣ್ಣ ಅಂತ ಇಂಥ ಕೈಲಿ ಕೆಲಸ ಮಾಡುವಂಥ ಉಪಕರಣಗಳನ್ನ ತಗೊಂಡು ಅವರು ಕಡಿಮೆ ಬಜೆಟ್ಟಿನಲ್ಲಿ ಕೆಲಸಗಳನ್ನು ಮಾಡ್ಕೋಬೋದು ಅಂತ ಹೇಳ್ತೀನಿ. ಅದಕ್ಕೆ ಇಲ್ಲಿದಾವೆ ನೋಡ್ರಿ ಸಣ್ಣ ಸಣ್ಣ ಟ್ಯಾಕ್ಟ್ರು, ಸಣ್ಣ ಎಲ್ಲ ಅದಾವೆ ನೋಡ್ರಿ ಇಲ್ಲಿ. ಅಂದ್ರೆ ಕಡಿಮೆ ಬಜೆಟ್ನಲ್ಲಿ ನೀವು ತಗೊಂಡು ಈ ಒಂದು ಕಾರ್ಯಗಳನ್ನು ಮಾಡ್ಕೋಬೋದು. ಇದಕ್ಕೆ ಹೆಚ್ಚು ಬಜೆಟ್ ಇರೋದಿಲ್ಲ ನೋಡ್ರಿ, ಕಡಿಮೆ ಬಜೆಟ್ ಇರ್ತೈತಿ, ಎಲ್ಲ ಕಡಿಮೆ ಬಜೆಟ್ನೊಳಗೆ ಮುಗಿದು ಹೋಗ್ಬಿಡ್ತೈತಿ ನೋಡ್ರಿ. ಕಡಿಮೆ ಬಜೆಟ್ನೊಳಗೆ ಇದು ಕಟ್ ರೋಟ್ರ್ ನೋಡ್ರಿ ಇದು. ನೋಡ್ರಿ, ಕಡಿಮೆ ಬಜೆಟ್ಟಿನೊಳಗೆ ಬರೀ 52,000 ಬಜೆಟ್ಟಿನೊಳಗೆ ಇದು ನಿಮ್ಗೆ ರೋಟ್ರ್ ನೋಡ್ರಿ. ಇದನ್ನ ಸೈಕಲ್ ಮೋಟ್ರ್ ರೀತಿಯಲ್ಲಿ ನಿರ್ಮಾಣ ಮಾಡ್ಯಾರ. ಇದು ಭಾಳ ಒಂದು ರೈತರಿಗೆ ಅನುಕೂಲಕಾರಿಯಾಗುವಂಥ ಒಂದಿಷ್ಟು ಉಪಕರಣಗಳನ್ನ ಇವರು ತಯಾರು ಮಾಡ್ಯಾರ ನೋಡ್ರಿ. ಈ ಕಡೆ ಟ್ಯಾಕ್ಟ್ರು ಹೊಸ ಹೊಸ ಟೆಕ್ನಾಲಜಿ ಯೂಸ್ ಮಾಡಿ ಟ್ಯಾಕ್ಟ್ರನ್ನ ತಯಾರು ಮಾಡಿರ್ತಾರಲ್ಲ, ಆ ಟ್ಯಾಕ್ಟ್ರ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ನೋಡ್ರಿ ಅವರು. ಬಹಳ ವಿಶೇಷ ರೀತಿಯಿಂದ ಈ ಒಂದು ಕೃಷಿ ಮೇಳದಲ್ಲಿ ಈ ಒಂದು ಕಾರ್ಯಕ್ರಮ ಕಾರ್ಯ ನಡೀತೈತಿ. ನಿಮಗೆ ಇದು ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಎಲ್ಲರಿಗೂ ಹಂಚ್ರಿ. ಇಲ್ಲಿ ಬಂದಂಥ ವಿಶೇಷ ಈ ಉಪಕರಣಗಳನ್ನು ನೋಡಿ ಅವ್ರಿಗೆ ಏನಾದರೂ ಬೇಕಾದ್ರೆ ಮೊಬೈಲ್ ನಂಬರು ಸಹಿತ ಆ ಒಂದು ಬೋರ್ಡಿನೊಳಗೆ ಅದಾವ, ಅವಕ್ಕೆ ನೀವು ಫೋನ್ ಮಾಡಿರಿ, ಆ ಒಂದು ಉಪಕರಣಗಳ ಉಪಯೋಗವನ್ನು ತಗೊಳ್ರಿ ಅಂತ ಹೇಳ್ತಾ ಈಗ ನನ್ನ ಈ ಒಂದು ವಿಡಿಯೋ ನೋಡಿದ್ದ ಎಲ್ಲ ಗ್ರಾಹಕರಿಗೆ, ಎಲ್ಲ ನೋಡುಗರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನೋಡಿರಿ, ಇವೆಲ್ಲ ಜನ್ರೇಟ್ರ್ ಇದಾವೆ ರೀ. ಈ ಥರ ಎಲ್ಲ ಕೃಷಿ ಮೇಳ ಐತೆ ನೋಡಿರಿ.